ಅಕ್ಟೋಬರ್ ಎರಡು ಮಹಾತ್ಮ ಗಾಂಧೀಜಿಯವರು ಜನಿಸಿದ ದಿವಸ. ಇವತ್ತು ಆ ಜನನ ಒಂದು ಜಯಂತಿಯ ಮುಖಾಂತರ ಐವತ್ತು ಹಾಸಿಗೆಯ ಬಾಗಲಕೋಟೆಯ ಆಸ್ಪತ್ರೆಯಲ್ಲಿ ನಾವೆಲ್ಲ ಸ್ನೇಹಿತರೊಂದಿಗೆ, ಆಸ್ಪತ್ರೆಯ ಡಾಕ್ಟ್ರು ಅವರೆಲ್ಲ ಸಿಬ್ಬಂದಿಯೊಂದಿಗೆ ಈ ಆವರಣವನ್ನು ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ ಮಾಡಿದ್ವಿ. ಸ್ವಚ್ಛತೆ ಇದ್ದಲ್ಲಿಯೇ ದೇವರಿದ್ದಾನೆ ಅನ್ನುವಂಥ ವಾಕ್ಯವನ್ನು ಅವರು ಹೇಳಿದರು. ಪೂರಕವಾಗಿ ಆಸ್ಪತ್ರೆ ಸಿಬ್ಬಂದಿ ಕೂಡ ಸಹಕಾರ ವಹಿಸ್ತಾ ಬಂದಿದ್ದಾರೆ. ನೋಡಿದರೆ ಅವ್ರಿಗೂ ಕೂಡ ಅಭಿನಂದನೆ ಹೇಳಲೇಬೇಕು. ಮಹಾತ್ಮ ಗಾಂಧೀಜಿಯವರ ಹಾಗೆ ಇವತ್ತರ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕೂಡ ಸ್ವಚ್ಛತಾ ಅಭಿಯಾನ, ಸ್ವಚ್ಛತಾ ಆಂದೋಲನ ಇಡೀ ದೇಶದಾದ್ಯಂತ ಮಾಡ್ತಾ ವಿಶ್ವಕ್ಕೆ ಇವತ್ತು ಮಾದರಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸ್ವಚ್ಛತೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ ನಮ್ಮಿಂದಲೇ, ನಮ್ಮ ಮನೆಯಿಂದಲೇ, ನಮ್ಮ ಪರಿಸರ, ನಮ್ಮ ಪರಿವಾರದ ಜೊತೆಗೆ ಇಡೀ ದೇಶವನ್ನು ಸ್ವಚ್ಛತೆಯ ಒಂದು ಸಾಗರವನ್ನಾಗಿ ನಾವೆಲ್ಲರೂ ಮಾಡುವಂಥ ಕರ್ತವ್ಯ ನಾವು ನಿಭಾಯಿಸೋಣ ಅನ್ನುವಂಥ ಒಂದು ವಿಚಾರ ಈ ಸಂದರ್ಭ ಹೇಳಿ ಮಹಾತ್ಮ.
ನಮಸ್ಕಾರ. ಇವತ್ತು ಅಕ್ಟೋಬರ್ ಎರಡು ನಮ್ಮ ದೇಶದ ಮಹಾನ್ ನಾಯಕರಾದಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಭಾರತೀಯ ಜನತಾ ಪಕ್ಷದ ಆದೇಶದಂತೆ ನಾವು ಸ್ವಚ್ಛ ಭಾರತ ಸ್ವಚ್ಛತಾ ಅಭಿಯಾನವನ್ನು ಇಂದು ಬಾಗಲಕೋಟೆಯ ಐವತ್ತು ಬೆಡ್ ಹಾಸಿಗೆ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಭಾರತೀಯ ಜನತಾ ಪಕ್ಷದ ಎಲ್ಲ ಸಕ್ರಿಯ ಕಾರ್ಯಕರ್ತರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ನಗರಸಭೆಯ ಸಿಬ್ಬಂದಿಯು ಕೂಡ ಇದರಲ್ಲಿ ಅತಿ ಉತ್ಸುಕತೆಯಿಂದ ಭಾಗವಹಿಸಿದರು. ಇವತ್ತಿನ ದಿನ ನಮಗೆಲ್ಲ ಗೊತ್ತಿರುವಂತೆ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಜೊತೆ ಜೊತೆಗೆ ಇದನ್ನು.